ನಿಮ್ಮ ಗುರುಗಳ ಸತ್ಯಾಸತ್ಯತೆ ಬಗ್ಗೆ ಆಮೇಲೆ ಹೇಳ್ತೀನಿ. ದೇಹದಲ್ಲಿ ಎಲ್ಲ ಚೆನ್ನಾಗಿರುವಾಗ ನೀವು ಆತ್ಮಹತ್ಯೆ ಮಾಡಿಕೊಂಡ್ರೆ ನಿಮ್ಮ ದೇಹದ ಪ್ರಾಣ ಶಕ್ತಿಯ ಮೇಲೆ ವಿಪರೀತದ ಪರಿಣಾಮ ಬೀರುತ್ತೆ. ಅದರಿಂದ ಮುಂದಿನ ಜನ್ಮ ಕೂಡ ಚೆನ್ನಾಗಿರೋದಿಲ್ಲ. ಮುಂದಿನ ಜನ್ಮದಲ್ಲಿ ಸುಖವಾಗಿರ್ತೀರ ಅನ್ನೋ ಭ್ರಮೆಯಲ್ಲಿ ನೀವಿದ್ದೀರಾ. ಆದರೆ ನಿಮ್ಮ ಕರ್ಮಗಳನ್ನು ಈ ಜನ್ಮದಲ್ಲಿ ಕಳ್ಕೊಳ್ಳದೆ ಹೋದಾಗ ಅದು ವಿಪರೀತ ಪರಿಣಾಮವನ್ನು ಮುಂದಿನ ಜನ್ಮದಲ್ಲಿ ಮಾಡುತ್ತೆ.
ಅಲ್ಲ, ಇಷ್ಟೊಳ್ಳೆ ಸಂಸಾರ ಇಟ್ಕೊಂಡು ಹೀಗೆಲ್ಲ ಯೋಚನೆ ಮಾಡಕ್ ನಿಮಗೆ ಮನಸ್ಸಾದ್ರೂ ಹೇಗೆ ಬರುತ್ತೆ? ಇದನ್ನಂತೂ ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಹೇಡಿತನದ ಪರಮಾವಧಿ ಇದು.
ಸರಿಯಾಗಿ ಹೇಳಿದೆ ಚಾಮರ. ಈ ಜನ್ಮದಲ್ಲೇ ನಾವು ಪಡ್ಕೋಬೇಕು ಅಂದ್ಕೊಂಡಿರೋದನ್ನ ಪಡ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಇಷ್ಟಕ್ಕೂ ನಿಮ್ಮ ಉದ್ದೇಶ ಏನು ಹೇಳಿ? ಸಂಪತ್ತಿನಿಂದ ಕೂಡಿದ ಬದುಕನ್ನು ನೀವು ಬದುಕಬೇಕು ಅಂತ ಅಲ್ವಾ? ಈ ಜನ್ಮದಲ್ಲೇ ಚೆನ್ನಾಗಿ ದುಡ್ದು ಒಳ್ಳೆ ರೀತಿ ಸಂಪಾದನೆ ಮಾಡಿದ್ರೆ ಆ ಬದುಕನ್ನು ಪಡ್ಕೋಬಹುದು. ರಾಜನ ಜೀವನ ಚೆನ್ನಾಗಿರುತ್ತೆ ಅಂತ ನಿಮ್ಗನ್ಸುತ್ತೆ, ಆದರೆ ಅವನಿಗಿರೋ ಒತ್ತಡ ಅವನಿಗಷ್ಟೇ ಗೊತ್ತಿರುತ್ತೆ. ಪ್ರತಿಯೊಂದು ಅಷ್ಟೇ. ದೂರದ ಬೆಟ್ಟ ಬಹಳ ನುಣುಪಾಗೇ ಕಾಣುತ್ತೆ.
ಹೌದು ರೀ, ಬುದ್ಧಿಗಳು ಹೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ. ಒಂದ್ಸಲ ಯೋಚನೆ ಮಾಡಿ.
ನಮ್ಮ ಗುರುಗಳು ಹೇಳಿರೋ ವಿಚಾರನ ತೆಗೆದಾಕೋದಕ್ಕೆ ನನ್ನಿಂದ ಆಗೋದಿಲ್ಲ. ನಾನು ಅವ್ರ ವಿರುದ್ಧ ಹೋಗೋದೂ ಇಲ್ಲ.
ಅಲ್ಲ ಕಣಯ್ಯ, ನಾವೆಲ್ಲ ನಿನಗಿಷ್ಟು ಹೇಳ್ತಾ ಇದ್ರು ಒಂಚೂರು ಅರ್ಥನೇ ಆಗ್ತಿಲ್ವಲ್ಲ. ಎಂಥ ಮೂರ್ಖತನ ಇದು.
ಇಷ್ಟಕ್ಕೂ ನಿಮ್ಮ ಗುರುಗಳು ನಿಮಗೆ ಮೋಸ ಮಾಡ್ತಾ ಇದ್ದಾರೆ.
ಹಾಗಾಗೋಕ್ ಸಾಧ್ಯನೇ ಇಲ್ಲ.
ಈ ಜಗತ್ನಲ್ಲಿ ಇಡೀ ಸಂಸಾರಕ್ಕೆ ಸಂಸಾರನೇ ಸಾಯಿರಿ ಅಂತ ಯಾವ ಗುರುಗಳು ಹೇಳೋಕ್ ಸಾಧ್ಯನೇ ಇಲ್ಲ.
ಅವರು ಮೋಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸಾಕ್ಷಿ ಸಮೇತ ನಿರೂಪಿಸಿದ್ರೆ ಏನ್ ಮಾಡ್ತೀರಾ?
ನೀವು ಹಾಗೇನಾದ್ರೂ ಮಾಡಿದ್ರೆ ನಾವು ಯಾರೂ ಸಾಯೋದಿಲ್ಲ.
ಸರಿ, ಹಾಗೆ ಈ ರಾತ್ರಿ ನೀವು ಎಚ್ಚರ ಇರಬೇಕು. ಅಲ್ಲಿ ಏನಾಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
Yediyur Shree Siddhalingeshwara.